ಪ್ರವೀಣ, ಹ್ಮ್ ಇಲ್ಲೇ ಕೂತಿಯಪ್ಪ?
ಹಾಂ, ಬರ್ರಿ ಟೀಚರ್.
ಹ್ಞೂ.
ಯಾಕಪ್ಪ ಇವತ್ತು ಯಾಕೆ ಶಾಲೆಗೆ ಹೋಗಿಲ್ಲ?
ಇವತ್ತು ನಮ್ಮ ಅಪ್ಪ ಕರ್ಕೊಂಡು ಹೋಗಿಲ್ಲ ಟೀಚರ್, ಇವತ್ತು ಆಗಲ್ಲ ಅಂತ ಅಂದಾರ, ಹೋಗಿಲ್ಲ.
ಹ್ಮ್ ಅದಕ್ಕೆ ಹೋಗಿಲ್ಲ.
ಹ್ಞೂ.
ಹಿಂಗ್ ಮಾಡಿದ್ರೆ ಹೆಂಗಪ್ಪ, ಅಪ್ಪ ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ ಅವಾಗೂ ಹಿಂಗೆ ಮಾಡಿ ಶಾಲೆ ಬಿಟ್ಬಿಟ್ಟು.
ಹಾಂ.
ಹಾ, ಏನೋ ನನ್ನ ಮಾತಿಗೆ ಮತ್ತೆ ಪದೇ ಪದೇ ನಿಮ್ಮ ಮನೆಗೆ ಬಂದು ಭೇಟಿಯಾಗಿ ನಿನ್ನನ್ನ ನಿಮ್ಮಪ್ಪನ ಒಪ್ಸಿ ನಿನ್ನ ಶಾಲೆಗೆ ಕಳ್ಸಿದ್ರೆ ಇವತ್ತಿಗೆ ಹತ್ತನೇ ಕ್ಲಾಸಿಗೆ ಬಂದೀಯ, ಹೌದಾ?
ಹಾಂ, ಹೌದು. ಹೌದು.
ಶಾಲೆ ಹುಷ ಹುಷಾರಿದೀಯಾ ಅಂತ ಗೊತ್ತು, ನೀನು ಡ್ರಾಯಿಂಗ್ ಭಾಳ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿ ಗೊತ್ತು.
ಹ್ಞೂ. ಹ್ಞೂ.
ನಿನ್ನ ಡ್ರಾಯಿಂಗ್ ಎಲ್ಲ ನಾನು ನಿಮ್ಮ ಟೀಚರ್ ತೋರಿಸ್ತಿರ್ತಾರೆ ನನಗೆ.
ಹ್ಞೂ.
ನಾನು ಸ್ಕೂಲಿಗೆ ಭೇಟಿಯಾಗಕ್ಕೆ ಹೋಗಿರ್ತೀನಿ, ನೀನು ಹೆಂಗಿದ್ಯಾ ಪ್ರವೀಣ್ ಹೆಂಗಿದಾನ ಅಂತ ಕೇಳಕ್ಕೆ ಹೋದಾಗ ನೀನು ಮಾಡಿದ ಡ್ರಾಯಿಂಗ್ಗಳೆಲ್ಲ ತೋರಿಸಿದ್ರು.
ಹ್ಞೂ.
ನೀನು ಮಾಡಿದ್ದು ಮೊನ್ನೆ ಒಂದು ರಾಮನ ಚಿತ್ರ ಇಳಿಸಿದ್ದೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು?
ಹ್ಞೂ. ಹ್ಞೂ.
ನೋಡೋಣ, ತೋರ್ಸು ಎಲ್ಲೈತದು?
ಹ್ಞೂ. ಸರಿ.
ಹಾ ನೋಡು, ರಾಮನ ಚಿತ್ರ ನೀನು ಇಳಿಸಿದ್ದು, ಬಾಲರಾಮನ ಚಿತ್ರ.
ಇಲ್ಲ. ಹ್ಞೂ.
ಇನ್ನು ಉಳಿದಿದ್ದು ಡ್ರಾಯಿಂಗ್, ಸೈನ್ಸಿನ ಡ್ರಾಯಿಂಗ್ ಮಾಡ್ತೀಯಲ್ಲ ನೀನು, ನಿಮ್ಮ ಟೀಚರ್ ಭಾಳ ಚೆನ್ನಾಗಿದಾವ ಅಂತ ತೋರಿಸಿದ್ರು ಅವನ್ನ.
ಹ್ಞೂ. ಹ್ಞೂ.
ನಿಮ್ಮ ಕೈಯ ನಿಮ್ಮ ಕೈಯಾಗ ಕಲ್ತ ಹುಡುಗ ಇವತ್ತು ಭಾಳ ಚಂದ ಡ್ರಾಯಿಂಗ್ ಮಾಡ್ತಾನ್ರಿ ಅಂತ ಹೇಳಿ ಅದಕ್ಕೇನು ಪ್ರೈಸ್ ಬಂತಂತಲ್ಲ ನಿನಗೆ, ಹೌದಾ?
ಹ್ಞೂ. ಹೌದು. ಹೌದು.
ಏನು ಪ್ರೈಸ್ ಬಂತ ಹೇಳು?
ಸನ್ಮಾನ ಮಾಡಿದ್ರು ಟೀಚರ್.
ಸನ್ಮಾನ ಮಾಡಿದ್ರಲ್ಲ, ಹಾ ನೋಡು, ಅದನ್ನ ಯಾವುದು ಬೇಡ ಅಂತ ಬಿಟ್ಟು ಮನ್ಯಾಗ ಕುತ್ಕೊಂಡಿದ್ದೀನಿ, ಹೌದಲ್ಲ?
ಹ್ಞೂ ಟೀಚರ್. ಹೌದು ಟೀಚರ್. ಹೌದು.
ಇವತ್ತು ಸನ್ಮಾನ ಮಾಡಿಸ್ಕೊಳ್ಳೋಷ್ಟು ನೀನು ಅಂದ್ರೆ ಡ್ರಾಯಿಂಗಲ್ಲಿ ಸಾಧಿಸಿದೀಯ.
ಹೌದು.
ಇನ್ನು ಈಗ S S L C pass ಆಗು, ಪಾಸ್ ಆದ ನಂತರ ಡ್ರಾಯಿಂಗಿಂದೇ ಒಂದು ಕೋಚಿಂಗ್ ತಗೊಳಂತೆ, ಹೌದಾ?
ಹಾಂ. ಆಯ್ತು.
ಅವತ್ತು ಹೆಂಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಶಾಲೆಗೆ ಹೋಗಕ್ಕೆ ಶುರು ಮಾಡಿದೀಯ, ಅದೇ ಥರ ಮತ್ತೆ ಈಗ ಅದೇ ನನ್ನ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಟೀಚರ್ ಕೂಡ ಹೇಳ್ತಾರೆ, ಹೈಸ್ಕೂಲ್ ಟೀಚರು, ಡ್ರಾಯಿಂಗ್ ಕೋಚಿಂಗಿಗೆ ಹೋಗ್ಬೇಕು ನೀನು.
ಹಾಂ. ಹೌದು, ಓದ್ ಓದ್ತೀನಿ.
ಹೋಗ್ತೀಯಾ? ತಪ್ಪಿಸ್ಬಾರ್ದು.
ಹ್ಞೂ.
ಈಗ ಶಾಲೆ ಹೆಂಗೆ ಒಂದು ದಿನ ಹೋದೆ ಒಂದಿನ ಬಿಟ್ಟೆ ಅನ್ನಂಗೆ ಮಾಡಬೇಡ.
ಹ್ಞೂ.
ಅಪ್ಪನಿಗೆ ತ್ರಾಸಾಗಬಾರ್ದು ಅಂತಂದರೆ ನೀನು ಡ್ರಾಯಿಂಗ್ ಕೋಚಿಂಗ್ ಹೋಗ್ಬೇಕು.
ಹಾಂ.
ಹೋಗಿ ಚೆನ್ನಾಗಿ ಕಲ್ತ್ಕೊಂಡು ಡ್ರಾಯಿಂಗಲ್ಲೇ ಒಂದು ಸಾಧನೆ ಮಾಡ್ಬೋದು. ನೋಡು, ಇದನ್ನು ಒಬ್ಬ ದೊಡ್ಡ ಡ್ರಾಯಿಂಗ್ ಎಕ್ಸ್ಪರ್ಟ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದೀಯ.
ಹ್ಞೂ.
ಕಣ್ಣು, ಮುಗು, ಮೂರ್ತಿ ಮುಖದಲ್ಲಿರ್ತಕ್ಕಂಥ ನಗು ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ.
ಇದೇ ಥರ ನಿನ್ನ ಡ್ರಾಯಿಂಗ್ಗಳೆಲ್ಲ ಮಾಡ್ಕೊತಿರ್ಬೇಕು.
ಹಾಂ.
ಮತ್ತೆ ಪ್ರತಿನಿತ್ಯ ಶಾಲೆಗೆ ಹೋಗ್ಬೇಕು.
ಹಾಂ, ಆಯ್ತು.
ಹಾಂ, ಕರ್ಕೊಂಡು ಹೋಗಿದ್ದೀರಾ ಮೆಡಿಕಲ್ ಕ್ಯಾಂಪಿಗೆಲ್ಲ?
ಹ್ಞೂ, ಕರ್ಕೊಂಡು ಹ್ಞೂ ಕರ್ಕೊಂಡು ಹೋಗಿ.
ಹಾಂ ಹಾಂ ಮೊದಲು ನಮ್ಮ ಶಾಲೆಯಲ್ಲಿದ್ದಲ್ಲಂತೂ ಮೆಡಿಕಲ್ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾ ಇದ್ರಿ ನೀವು, ಈಗ
ಹಾಂ, ಹೋಗ್ತಾ ಇರ್ತೀವಿ. ಈಗ ಕರ್ಕೊಂಡು ಹೋಗ್ಬೇಕ್ ರೀ, ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡು ಹೋಗ್ಬೇಕು. ಆದರೆ ಕಾಲಿಂದೇ ಒಂದು ಸಮಸ್ಯೆ,
ಹಾಂ, ಕಾಲಿಂದ ಸಮಸ್ಯೆ, ಕಾಲು ಕಾಲಿಂದ ಸಮಸ್ಯೆ.
ಕಾಲು ಸಮಸ್ಯೆ, ಎತ್ತಕ್ಕಾಗಲ್ಲ ಮತ್ತು ಕಾಲಲ್ಲಿ ಸೊಂಟದಲ್ಲಿ ಶಕ್ತಿ ಇಲ್ಲ, ಅವನ ಸಮಸ್ಯೆನೇ ಅದು.
ಹ್ಞೂ, ಸೊಂಟದ ಸಣ್ಣ ಹ್ಞೂ ಸಮಸ್ಯೆ.
ನಾವು ಮತ್ತೆ ನಿಮಗೆ ಹೇಳಿದ್ವಿ ಕೊಪ್ಪಳಕ್ಕೆ ತೋರಿಸ್ರಿ, ಧಾರವಾಡಕ್ಕೆ ತೋರಿಸ್ರಿ ಅಂತ ಹೇಳಿ, ತೋರಿಸಿದ್ರಾ?
ಕೊಪ್ಪಳದಾಗನ್ನೇ ತೋರಿಸಿದ್ವಿ ರೀ. ಧಾರವಾಡಕ್ಕೆ ಅನುಕೂಲ ಆಗಲ್ಲ ನಮಗೆ, ಅಷ್ಟು ದೂರ ಇಬ್ಬರನ್ನ ಕರ್ಕೊಂಡು ಹೋಗೋದಾಗಲ್ಲ ಅಂತೇಳಿ ಇದು ಮಾಡಿದ್ದು.
ಹಾಂ ಹಾಂ
ಕೊಪ್ಪಳದಾಗ ಗವಿಸಿದ್ದೇಶ್ವರ ಮಠದಾಗ ನಾವು ಚಿಕಿತ್ಸೆ ಇದು ಮಾಡಿಸ್ತೀವಿ, ಕೊಡಿಸಿದ್ವಿ.
ಕೊಡಿಸಿದ್ರಿ. ಅವಾಗಿಂದ ಸ್ವಲ್ಪ ಆದರೂ ಸುಧಾರಣೆ ಆಗಿದಾನಾ?
ಹಾಂ, ಸುಧಾರಣೆ ಆಗ್ಯಾನ.
ಹಾಂ,
ಏನು ಸ್ವಲ್ಪ ಎದ್ದೇಳೋದಂದೇ ಕಲ್ತ್ಬಿಟ್ರೆ ನಮ್ಮದು ಇದನ್ನ ಆಗ್ತತೆ.
ಇಲ್ಲ, ಅವನು ಮನಸ್ಸು ಮಾಡಿದರೆ ಮಾಡ್ತಾನೆ, ಗೆಲ್ತಾನೆ.
ಹ್ಞೂ.
ಅವನು ಮನಸ್ಸು ಮಾಡ್ತಾ ಇಲ್ಲ. ಏನಪ್ಪ ಪ್ರವೀಣ, ಮನಸ್ಸು ಮಾಡಬೇಕಲ್ಲ, ಹಾಂ, ಪ್ರತಿ ಸಲನೂ ಪ್ರತಿ ದಿನನೂ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಬಾರ್ದು, ಹೌದಲ್ಲ?
ಹ್ಞೂ. ಹ್ಞೂ ಹೌದು.
ಹಾಂ, ಅವಾಗೆಲ್ಲ ಬರ್ತಿದ್ವಪ್ಪ ಶಾಲೆಗೆ, ನೀನು ಬಂದರೆ ಹೇಳ್ಕೊಡೋದು, ಇಲ್ಲಾಂದ್ರೆ ಮನೆಗೆ ಬಂದು ಕೂಡ ನಾವು ನಿನಗೆ ಪಾಠ ಕಲಿಸ್ಕೊಟ್ಟು ಹೋಗಿದ್ವಿ, ಹೌದಾ?
ಹೌದು.
ಇವತ್ತಿನ ಮಟ್ಟಿಗೆ ನೀನು ಪಾಠ ಓದ್ತಿದ್ಯಾ ಬರೀತಿದ್ಯಾ ಅಂದರೆ ನಿನ್ನ ಶ್ರಮ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ, ಹೌದಲ್ಲ?
ಹೌದು.
ಹಾಗೆ ಮತ್ತೆ ಎದ್ದೇಳಕ್ಕೆ ಯಾಕೆ ಶ್ರಮ ಪಡಬಾರ್ದು?
ಎದ್ದೇಳಕ್ಕಾಗಲ್ಲ ಟೀಚರ್, ಕಷ್ಟ ಪಡ್ಬೇಕಂದ್ರೆ.
ಕಷ್ಟ ಆಗತ್ತಲ್ಲ, ಕಷ್ಟ ಕೊಡಬೇಕು ಶ್ ದೇಹಕ್ಕೆ.
ಹ್ಞೂ. ಹ್ಞೂ.
ಡಾಕ್ಟ್ರ್ ಹೇಳಿದಾರಲ್ಲ, ನೀನು ಎಫರ್ಟ್ ಹಾಕ್ತು ನೀನು ಎದ್ದು ನಿಲ್ತೀಯ ಅಂಥೇಳಿ ಹೇಳಿದಾರಾ?
ಹೌದು. ಹ್ಞೂ. ಹೇಳಿದೆ.
ಮತ್ತು ನಾವೆಲ್ಲ ಅಷ್ಟು ಹೇಳಿದ್ರು ಕೂಡ ನೀನು ಎಫರ್ಟ್ ಹಾಕ್ತಿಲ್ಲ. ಪ್ರತಿ ಸಲ ನಾವೇ ಹೇಳೋಕ್ಕಾಗಲ್ಲ. ಆಯಿತು, ಭಾಳ ಸಂತೋಷ. ಇಷ್ಟರ ಮಟ್ಟಿಗೆ ನೀನು ಎಸ್ ಎಸ್ ಎಲ್ ಸಿ ತನಕ ಓದೋಕ್ಕೆ ಮುಂದೆ ಬಂದಿದ್ದೀಯ.
ಹ್ಞೂ.
ಇನ್ನು ಮುಂದೆ ಕೂಡ ಚೆನ್ನಾಗಿ ಓದು. ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆಯ ಪರ್ಸೆಂಟೇಜ್ ತಗೋ, ತಗೊಂಡು ನೀನು ಮುಂದೆ ಬರಬೇಕು, ನಿಮ್ಮ ಅಪ್ಪ ಅಮ್ಮನಿಗೆ ಕೀರ್ತಿ ತರಬೇಕು.
ಹ್ಞೂ. ಹ್ಞೂ.
ನಿನಗೆ ಆಸಕ್ತಿ ಇರೋದು ಕ್ಷೇತ್ರ ಯಾವುದು? ಡ್ರಾಯಿಂಗ್.
ಡ್ರೈ.
ಡ್ರಾಯಿಂಗ್ ಕ್ಷೇತ್ರ ಅದಲ್ಲ, ಡ್ರಾಯಿಂಗ್ ಮಾಡೋಕ್ಕೆ ಭಾಳ ಇಷ್ಟ ತಾನೇ?
ಹೌದು. ಇಷ್ಟ.
ಹಾಂ, ಮತ್ತು ಅದನ್ನು ಕರೆಕ್ಟಾಗಿ ಫಾಲೋ ಮಾಡು.
ಹ್ಞೂ.
ಮುಂದಿನ ವರ್ಷ ಹತ್ತನೇ ಕ್ಲಾಸ್ ಮುಗಿದ್ಮೇಲೆ ಒಳ್ಳೆ ಕೋಚಿಂಗ್ ತಗೊಂಡು ಅದರಲ್ಲೇ ಒಂದು ಸಾಧನೆ ಮಾಡಬೇಕು.
ಹ್ಞೂ.
ಮಾಡ್ತೀಯಾ?
ಮಾಡ್ತೀನಿ.
ಸರಿ. ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಶಾಲೆಯಲ್ಲಿ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಪ್ರವೀಣ ಎಂಟನೇ ತರಗತಿ ಓದ್ತಿದ್ದ, ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ.
ಹ್ಞೂ.
ಇವತ್ತು ಹತ್ತನೇ ತರಗತಿ ಓದ್ತಾ ಇದ್ದಾನೆ. ಅವನಿಗೆ ಸ್ವತಃ ಸ್ವಂತ ಶಕ್ತಿಯಿಂದ ಎದ್ದು ನಿಂತ್ಕೊಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಅಂಥವನು ಮ ಶಾಲೆಯಲ್ಲಿ ಬೇರೆ ಮಕ್ಕಳು ಚುಡಾಯಿಸೋದು, ಅದು ಅವನಿಗೆ ಬರೋಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಶಾಲೆನೇ ಬಿಟ್ಟಿದ್ದ.
ಹ್ಞೂ. ಹ್ಞೂ.
ನಮ್ಮ ಒಂದು ಪ್ರಯತ್ನದಿಂದ ಇವತ್ತು ಶಾಲೆಗೆ ಆವಾಗ ಬರೋಕ್ಕೆ ಶುರು ಮಾಡಿದ. ಅನಿಯಮಿತವಾಗಿ ಒಂದು ದಿನ ಬರೋದು, ನಾಲ್ಕು ದಿನ ಬಿಡೋದು, ಆಗಲ್ಲ ಟೀಚರ್ ನನಗೆ. ನಮ್ಮ ಸಿ ಪಿ ಎಸ್ ಶಾಲೆಯಲ್ಲಿ ಎಂಟನೇ ತರಗತಿ ಓದ್ತಾ ಇರೋ ದೇವಿತಾ ಕುಮಾರಿ ಮಾನಸಿಕವಾಗಿ ಹಿಂದುಳಿದ ವಿದ್ಯಾರ್ಥಿನಿ ಅಂತ ಹೇಳ್ಬೋದು. ಆಕೆ ಒಂದನೇ ತರಗತಿಯಿಂದ ನಮ್ಮ ಶಾಲೆಯಲ್ಲಿ ಆಕಿದ ದಾಖಲಾತಿ ಇದೆ.
ಹ್ಞೂ.
ಮೊದಲು ಮೊದಲು ನಮ್ಮ ಶಾಲೆಗೆ ಬರ್ತಾ ಇದ್ಲು, ಅಲ್ಲಿನೇ ಒಂದಿಷ್ಟು ಅಕ್ಷರಗಳನ್ನು ಕಲ್ತ್ಲು.
ಹ್ಞೂ. ಹ್ಞೂ.
ಆದರೆ ಆಕೆಗೆ ನೆನಪಿನ ಅಕ್ಷರಗಳು ಕಲಿತ ಅಕ್ಷರಗಳನ್ನು ನೆನಪಿಟ್ಕೊಳೋ ಸ್ಥಿತಿಯೊಳಗೆ ಆಕಿ ಇಲ್ಲ, ಆಕಿ ಮೆಂಟಲ್ ಎಬಿಲಿಟಿ ಇಲ್ಲ. ಹಾಗಾಗಿ ಅವ್ರ ಪಾಲಕರ ಸಹಾಯದೊಂದಿಗೆ ನಾವು ಮೆಡಿಕಲ್ ಚೆಕಪ್ಪಿಗೆ ಕಳಿಸಿದಾಗ ಆಕೆ ಒಂದು ಕಂಡೀಷನ್ ನೋಡಿ, ಅಂದರೆ ಆಕೆಯ ಸಮಸ್ಯೆಗಳು, ಆಕೆಯ ದೇಹವನ್ನು ಆಕೆ ನಿಯಂತ್ರಣ ಮಾಡ್ಕೊಳೋ ಸ್ಥಿತಿಯಲ್ಲಿ ಇಲ್ಲ. ಅದಕ್ಕಾಗಿ ಅವಳಿಗೆ ಹೋಮ್ ಬೇಸ್ ಶಿಕ್ಷಣ ಬೇಕು ಅಂಥೇಳಿ ಮೆಡಿಕಲ್ ಕ್ಯಾಂಪ್ನಲ್ಲಿ ಸಜೆಸ್ಟ್ ಮಾಡಿರೋದ್ರಿಂದ ಆಕೆಗೆ ಮನೆಯೊಳಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ನಾವು.
ಹ್ಞೂ
ಈಗಾಗಲೇ ಹಲವಾರು ಬಾರಿ ಬಂದು ನಾವು ಹೇಳಿ ಕಲಿಸಿದ್ದೀವಿ.
ಹ್ಞೂ
ಒಂದಿಷ್ಟು ಮಟ್ಟಿಗೆ ಸುಧಾರಣೆ ಆಗಿದ್ದಾಳೆ ದೇವಿಕಾ. ಏನಮ್ಮ, ಈಗ ಮೊದಲಿಗಿಂತ ಈಗ ಹೆಂಗಿದ್ದಾಳೆ ಆಕೆ ನಿಮ್ಮ ಮಗಳು?
ಹ್ಞೂ ಹ್ಞೂ
ಸುಧಾರಣೆ ಆಗ್ಯಾಳ? ಈಗ ಒಂದು ಸ್ವಲ್ಪ ಬೇದಿ ಮಾಡ್ಕೊಳೋದೆಲ್ಲ ಸರಿ ಹೋಗೈತಾ? ಈಗ ಮಾಡ್ಕೊತೀಯಾ ಬೇದಿನ? ಮಾಡ್ಕೊಳಲ್ಲ ಬಿಟ್ಟಿಯಾ? ಈಗ ಹೊರಗೆ ಹೋಗ್ತೀಯಾ? ಟಾಯ್ಲೆಟ್ಗೆ ಹೋಗ್ತೀಯಾ? ಹ್ಞೂ, ಟಾಯ್ಲೆಟ್ಗೆ ಹೋಗ್ತೀಯ. ಮೊದಲೆಲ್ಲ ಬೇದಿ ಮತ್ತು ಮೂತ್ರ ವಿಸರ್ಜನೆದು ಆಕಿ ಕಂಟ್ರೋಲ್ ಇರಲಿಲ್ಲ. ಮತ್ತು ಡಾಕ್ಟ್ರು ಕೊಟ್ಟಿರೋ ಔಷಧಿ ಮತ್ತು ನಾವು ಒಂದಿಷ್ಟು ಎಕ್ಸಸೈಸ್ ಹೇಳ್ಕೊಟ್ಟಿರೋದ್ರಿಂದ ಆಕೆ ಒಂದು ಸ್ವಲ್ಪ ಸುಧಾರಣೆ ಆಗಿದ್ದಾಳೆ. ಹೌದಲ್ಲಮ್ಮ? ಮತ್ತು ಶಾಲೆಗೆ ಬರೋಕೆ ರೆಡಿ ಇದೆಯಾ? ಬರ್ತೀನಿ ಅಂತೀಯಾ, ಬರೋದಿಲ್ಲ ಶಾಲೆಗೆ? ಸರಿ, ಅವತ್ತು ಬಂದು ನಾವು ಹೇಳಿಕೊಟ್ಟಿದ್ವಲ್ಲ, ಈಗ ಹೇಳ್ತೀಯಾ, ತೋರಿಸ್ತೀಯಾ? ಅವತ್ತು ನಾನು ಹೇಳ್ಕೊಟ್ಟಿದ್ದೆ ನಿನಗೆ, ಇದು ಏನು ಅಂತೇಳಿ ಹೇಳು ನೋಡೋಣ. ಇದು ಹೆಂಗೈತಿ ಇದು? ಇದು ಯಾವ ಕಲರ್ ಹೇಳು?
ಹ್ಞೂ ಹಸಿರು.
ಹಸಿರು. ಮರ್ತ್ಬಿಟ್ಟೆ ಹೇಳಿದ್ದು. ಇದು ಯಾವ ಬಣ್ಣ?
ಬಿಳಿಯನ್ನು
ಬಿಳಿ ಬಣ್ಣ. ಇದು ಯಾವುದು? ನೀನು ಹಾಕೊಂಡ್ರೆ ಪ್ಯಾಂಟ್ ಯಾವ ಕಲರ್ ಹೇಳು?
ಬಿಲ್ಲು
ನೀಲಿ. ಹಂಗಂದ್ರೆ ಇದು ಯಾವ ಕಲರ್ ಹೇಳು?
ಕೆಂಪು.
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 ಕೆಂಪು. ಮರ್ತು ಬಿಡೋದು, ಹೇಳಿದ ಕೂಡಲೇ ಮರ್ತು ಬಿಡೋದು. ಇದು ಇದ್ರೊಳಗೆ ಯಾವುದು ದೊಡ್ಡದೈತೆ, ಯಾವುದು ಸಣ್ಣದೈತೆ ಹೇಳಿ ನೋಡೋಣ. ಅದೇನದು?
ಬಿ.
ದೊಡ್ಡದೈತಾ?
ದೊಡ್ಡದು.
ಹಾಂ, ಸಣ್ಣದೈತಾ? ಇದ್ರಾಗ ದೊಡ್ಡದು ಯಾವುದು?
ಸಣ್ಣದು.
ಹಾಂ, ಸಣ್ಣದು ಯಾವುದು? Very good, very good.
A A ಗಿಡ್ಡಿ.
ಹಾಂ, ಇದು ಗೆರೆ ಉದ್ದಕ್ಕೈತಾ, ಸಣ್ಣದೈತಾ, ದೊಡ್ಡದೈತಾ?
ಸಣ್ಣ ದೊಡ್ಡದು.
ಎರಡು ಐತಾ? ಇದು ದೊಡ್ಡದು, ಇದು ಸಣ್ಣದು, ಇದು ಸಣ್ಣದು, ಹೌದಲ್ಲ? ಹಾಂ, ಹಂಗಂದ್ರೆ ಇದು ಏನಿದು ಹೇಳು?
ಹಸಿರು.
ಹಸಿರು ಬಣ್ಣ ಬಿಡು. ಚೌಕ ಐತಾ, ಆಯತ ಐತಾ?
ಚೌಕಾಯ್.
ಚೌಕ. ಅಮ್ಮ ಹೇಳ್ಕೊಟ್ಮೇಲೆ ಹೇಳೋದಲ್ಲ, ನೀನೇ ಹೇಳಬೇಕು. ಇದೇನು ಹೇಳಿದು?
ಚೌಕಾಯ್.
ಚೌಕ. ಸರಿ, ಇದು
ಹ್ಞೂ ಕೇಕು.
ಹಿಂಗೈತಲ್ಲ ಶೇಪ್, ಇದು ಆಯತ.
ಆಯ್ತ.
ಆಯತ.
ಆಯ್ತ.
ಹಾ, ಮತ್ತೆ ಮರ್ತ್ ಬಿಟ್ರೆ ಹೆಂಗಮ್ಮ? ಇದೇನು ಹೇಳು?
B.
A.
E.
A B ಎಲ್ಲೋಯ್ತು? ಬಿ ಇತ್ತಲ್ಲ, ಎಲ್ಲೈತು ಹುಡುಕು ನೋಡೋಣ.
ಅಲ್ಲಿ.
ಬಿನ ಹುಡುಕು, ಹುಡುಕು. ಬಿ ಎಲ್ಲೈತು ಹುಡುಕು.
ಬಿ.
Very good. ಏನದು?
ಬಿ.
ಬಿ. ಹಂಗಂದ್ರೆ ಎ ಎಲ್ಲೈತು ಹುಡುಕು. ಎ ಹುಡುಕು.
ಅನ್ನ ಅಲ್ಲಿ.
ಇದಲ್ಲ, ಅಲ್ಲ,
ಹ್ಞೂ
ಇದು ಎ.
B A B C D.
A, ಇದು B, C, D. ಹಾಂ, ಈಗ ಹುಡುಕು. ಎ ಎಲ್ಲೈತು ಹುಡುಕು.
ಹ್ಞೂ ಬಿ ಎಲ್ಲೈತೆ?
ಬಿ.
ಅಲ್ಲ, ಅದು ಎ. ಬಿ ಹುಡುಕು. ಬಿ ಇಲ್ಲೈತೆ.
ಬಿ.
ಇದೇನಿದು?
ಬಿ.
ಬಿ. ಸರಿ, ಹಂಗಂದ್ರೆ ಇದ್ರಾಗ ಅ ಹುಡುಕು. ಅ ಎಲ್ಲೈತೆ?
ಹ್ಞೂ.
ಅಲ್ಲ ನೋಡು, ನಿಮ್ಮಮ್ಮ ಕಲ್ತ್ಬಿಟ್ಲು, ನಿನಗೆ ಬರೋದೇ ಇಲ್ಲ. ಬರೋ ಕಲಿಬೇಕು.
ಇ.
ಏನಿದು? ಅ.
ಗ.
ಅ.
ಆ.
ಗ ಬೇಕಂದ್ರೆ ಇಲ್ಲೈತೆ ನೋಡಿ, ಇದು ಗ.
ಗ.
ಏನಿದು?
ಗ.
ಗ. ಇದು ಅ.
ಹಾಂ.
ಆ.
ಇದು
ರ.
ರ. ರ ಹುಡುಕ್, ನೀನೇ ಹುಡುಕು. ರ ಎಲ್ಲೈತೆ ಹುಡುಕೀಗ.
ಅ.
ರ ರ
ರ.
The.
ರ ರ
ದ.
ರ.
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 ಹಾಂ, ಇದು ಗ.
ಗ.
ಇದು ಸ.
ಸ.
ಇದು
ಹ.
ವ.
ಅ.
ಅ.
ಹಾಂ, ಅವಾಗ ಹೇಳಿದೆಲ್ಲ, ಈಗ ಹೇಳು ನೋಡೋಣ. ಇದೇನಿದು? ಅ ರ.
ಅ. ರ.
ಹ್ಞೂ, ಇದನ್ನ ಸೇರಿಸಿದ್ರೆ ಏನಾಯ್ತು?
ದ.
ಅರಸ.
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 ಅರಸ ಅಂದ್ರೆ ಏನು ಹೇಳು? ರಾಜ.
ರಾಜ.
ರಾಜ. ಈಗ ಹೇಳು, ಏನಿದು? ಅ.
ಅ.
ಹ್ಞೂ
ಗ.
ಹ್ಞೂ
ಅ.
ಸ.
ಸ.
ಸ. ಏನಿದು?
చెప్పు ఆ రోజు.
ಅರಸ.
ಅಗಸ.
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 ಹ್ಞೂ, ಈಗ ಇನ್ನೊಂದ್ಸಲ ಹೇಳ್ಬಿಡು ನೋಡೋಣ. ಇದ್ರೊಳಗೆ ಎ ಎಲ್ಲೈತೆ ಹುಡುಕು. ಇದು ಎ.
ಎ.
ಬಿ ಎಲ್ಲೈತೆ ಹುಡುಕು. ತೆಗೆದು ಕೊಡು, ನನ್ನ ಕೈ ಕೊಡು. ಬಿ ಕೊಡು, ಬಿ
B.
नहीं ఇది
ಕೊಡು ನನಗೆ.
ಬಿ.
ಬಿ ನನಗೆ ಕೊಡು, ಮತ್ತೆ
ఇది అంటే మేడం.
ನನಗೆ ಕೊಡು ಅದನ್ನು ತಗೊಂಡು.
ఇది మేడంకి ఇది.
ಹಾಂ, ಸಿ ಎಲ್ಲೈತೆ ಹುಡುಕು.
B.
नहीं.
ಇಲ್ಲೇ ಸಿ. ಇದನ್ನು ಕೊಡು, ನೀವು ಅಮ್ಮ ಅಮ್ಮ ಕೊಡು. ಸಿ. ಡಿ ಎಲ್ಲೈತೆ ಹುಡುಕು.
ಡಿ.
ಇದು ಡಿ. ಹ್ಞೂ, ನನಗೆ ಕೊಡು. ಹಾಂ, ಎ ಬಿ ಸಿ ಡಿ ನಾಲ್ಕು ಅಕ್ಷರ. ಎಷ್ಟು ಸಲ ಆಯ್ತು ಹೇಳ್ಕೊಡಕ್ಕೆ ಇದನ್ನು? ನೆನಪಿಟ್ಕೊಂಡು ಕಲಿಬೇಕು. ಇನ್ನೊಂದು ಸಲ ಹೇಳು ನೋಡೋಣ. A B B C D.
A. B. C. D.
A B C D.
A. B. C. D.
A B C D.
A. B. C. D.
ನೆನ್ಪಿಟ್ಕೊಂತೀಯಾ? ಸರಿ, ಇದನ್ನ ಹೇಳು. ಇದ್ರೊಳಗ ಇದು ಯಾವ ಕಲರ್ ಹೇಳಿ ಇನ್ನೊಂದ್ಸಲ. ಅಮ್ಮನ್ ನೋಡಬಾರ್ದು, ನೀನೇ ಹೇಳ್ಬೇಕು.
ಹಸಿರು ಮೇಡಮ್, ಹಸಿರು.
ಹಸ್ ಹಸಿರು.
ಅರಶಿನ. ಹಸಿರು.
ಹ್ಞೂ, ಇದು
ಒಳ್ಳೆಯದು.
ಬಿಳಿಯದಿ.
ಬಿಳೇದು. ಹ್ಮ್ ಮತ್ತಿದು?
ಕೆಂಪುದು.
ಕೆಂಪು ಕೆಂಪು.
ಇದು ಕೆಂಪು,
ಅದೇ ಕೆಂಪುದ ನಮ್ಮ ಅಲ್ಲಿಗೆ ಯಾರ್ದು?
ಅದು ನೀಲಿ.
ಕೆಂಪು ಕೆಂಪು.
ಹ್ಮ್ ಇದು ನೀಲಿ.
ಲಿಲ್ಲು.
ಗುಡ್. ನಂಬರ್ ಹೇಳು ನೋಡೋಣ. ಇದು ಹೇಳು. ಇದು ಇದು
ಒಂದು,
ಹ್ಞೂ ಒಂದು. ಹ್ಞೂ ತೆಲುಗ್ನಾಗ ಹೇಳು.
ಒಂದು.
ఒకటి రెండు ಹೇಳಿದೆಲ್ಲ ಹೇಳು.
ఒకటి, రెండు, మూడు,
ಹಾಂ ಹಾಂ ಹಾಂ
ನಾಲ್ಕು,
నాలుగు,
ಹ್ಞೂ
ಐದು, ಏ
ఆరు,
ಐದು.
ಐದು,
ఐదు,
ಹಾಂ
ಆರು.
ఆరు.
ವೆರಿ ಗುಡ್. ಅದ್ರಂಗೆ ಕನ್ನಡದಾಗ ಹೇಳು.
ಒಂದು,
ಒಂದು,
ಹಾಂ
ಎರಡು,
ಎರಡು.
ಏಳು,
ಹಾಂ
ಮೂರು,
ಮೂರು,
ಹಾಂ
ನಾಲ್ಕು,
ನಾಲ್ಕು,
ನಾಲ್ಕು, ಐದು,
ಐದು, ಆರು,
ಐದು, ಆರು.
ಆರು. ಒಂದು, ಎರಡು, ಮೂರು, ನಾಲ್ಕು, ಐದು,
ಒಂದು, ಎರಡು, ಮೂರು, ನಾಲ್ಕು, ಆರು,
ಐದು.
ಐದು, ಆರು.
ಐದು, ಆರು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹೇಳ್ತೀಯಾ? ಓದ್ತೀಯಾ ಇವನ್ನೆಲ್ಲ? ನಾಳೆಗೆ ಬರಲ್ಲ ನಾನು ಮತ್ತೆ?
ಹ್ಞೂ
ನಾಳೆ ಇವ್ನು ಮತ್ತೆ ಕೇಳ್ತೀನಿ, ಹೇಳ್ಬೇಕು.
ಹ್ಞೂ
ಹ್ಞೂ ನಿನ್ನೆ ಕಲಿಸಿದ್ದು ಇವತ್ತು ಮರ್ತು ಬಿಟ್ಟಿಯಾ?
ಹ್ಞೂ ಇಲ್ಲ ಇಲ್ಲ ಮೇಡಮ್, ಹೇಳ್ತೀನಿ ಮೇಡಮ್.
ನಾಳೆಗೆ ಮರಿತೀಯಾ? ಮರಿತೀಯಾ? ಹೇಳ್ತೀಯ ಹೌದಲ್ಲ?
ಅದು ಸರಿ.
ಏನು ನಾನು ಯಾರು ಹೇಳು? ಯಾರು? ಶ್ರೀದೇವಿ ಟೀಚರ್. ನೆನಪಾಯ್ತಾ? ನಾನು ನಿನ್ನ ನೆನ್ಪಿಟ್ಕೊಂಡಿಯ ನನ್ನ? ಹಾಂ, ಏನು ಮಾಡ್ತಿದ್ದೆ ಹೇಳ ನಾನು? ಶಾಲೆಗೆ ಏನು ಮಾಡ್ತಿದ್ದೆ? ಗವಿ ಹಂಗೆ ಆಗ್ಬೇಕಾ? ನಿಮ್ಮ ಅಕ್ಕನವ್ರ ಹಂಗೆ ಆಗ್ಬೇಕಾ?
ಹ್ಞೂ
ಅದ್ರಂಗೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂತೀಯಾ?
ಹ್ಞೂ ಹ್ಞೂ
ಹಂಗಾದ್ರೆ ಡಾಕ್ಟ್ರ್ ತಗ ಹೋದ್ರೆ ಡಾಕ್ಟ್ರ್ ಸೂಜಿ ಮಾಡಿ ಗುಳಿಗೆ ಕೊಟ್ಟು ನಿನ್ನ ಆರಾಮ್ ಮಾಡ್ತಾರೆ.
ಹ್ಞೂ
ಆರಾಮಾಗ್ತೀಯಾ?
ಹ್ಞೂ
ನಿಮ್ಮ ಅಕ್ಕನವ್ರಂಗೆ ನೀನು ಹೊಸ ಹೊಸ ಡ್ರೆಸ್ ಹಾಕೊಂಡು ಅಡ್ಡಾಡ್ತೀಯಾ?
ಹ್ಞೂ ಹ್ಞೂ
ಹಾಂ, ಸ್ಕೂಲಿಗೆ ಹೋಗ್ತೀಯಾ? ಹಂಗಂದ್ರೆ ನೋಡಮ್ಮ, ಆಕಿಗೆ ಆಸೆ ಐತೆ. ನೀವು ಅವಳನ್ನ ಸ್ವಲ್ಪ ತೋರಿಸ್ರಿ. ನಾನು ಪ್ರತಿ ಸಲನೂ ಹೇಳ್ತಿರ್ತೀವಿ, ಶಾಲೆಗೆ ಬಂದಾಗ ಹೇಳೀವಿ, ಮನೆಗೆ ಬಂದಾಗ ಹೇಳೀವಿ, ಆಸ್ಪತ್ರೆಗೆ ತೋರಿಸ್ರಿ ಅಂತ. ಮೈಸೂರೊಳಗೆ ಒಂದು ಮಾನಸಿಕ ರೋಗಿಗಳಿಗಾಗಿನೇ ಒಂದು ದೊಡ್ಡ ಆಸ್ಪತ್ರೆ ಐತಿ, ಅಲ್ಲಿ ಕರ್ಕೊಂಡೋಗ್ರಿ. ಇಲ್ಲಿ ಮೆಡಿಕಲ್ ಚೆಕಪ್ ಎಲ್ಲ ತೋರಿಸಿದಿರಿ, ಅವರೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ
ಇನ್ನೂ ಸ್ವಲ್ಪ ಬೇಕಾಕಿಗೆ ಟ್ರೀಟ್ಮೆಂಟ್. ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ಆಕಿನ ತೋರಿಸ್ರಿ.
ಹ್ಞೂ
ಪ್ರತಿ ಸಲನೂ ಹ್ಞೂ ಅಂತೀರಿ, ತೋರಿಸಲ್ಲ.
ತೋರಿಸ್ತೀನಿ.
ಹಾಂ,
ತೋರಿಸು.
ತೋರಿಸ್ತೀನಿ.
ಇಷ್ಟು ದಿನ ಯಾಕೆ ತೋರಿಸ್ಲಿಲ್ಲ ಅದನ್ನ ಹೇಳ್ರಿ.
ಗೊತ್ತಿಲ್ಲ ಮೇಡಮ್ ಅಲ್ಲಿ.
ಬಡತನ ಅಂತ ಇರುತ್ತಮ್ಮ, ಮನ್ಯಾಗಿನ ಪರಿಸ್ಥಿತಿ ಅದು ಯಾವತ್ತಿಗೂ ಮುಗಿಲಾರ್ದು. ಅದ್ರಾಗೆ ಒಂದಿಷ್ಟು ದುಡ್ಡು ಜಮಾ ಮಾಡ್ಕೊಂಡು ಹೋಗಿ ಬರ್ರಿ. ಹ್ಞೂ ತೋರಿಸ್ಕೊಂಬರ್ತೀರಾ?
ಸರಿ ಮೇಡಮ್.
ಹೋಗ್ತೀಯಾ ನೀನು?
ಹ್ಞೂ.
ಯಾರ್ಯಾರನ್ನ ಕರ್ಕೊಂಡು ಹೋಗ್ತೀಯಾ?
ನಮ್ಮಪ್ಪಗೆ.
ನಮ್ಮಪ್ಪ, ನಮ್ಮವ್ವ, ನಮ್ಮವ್ವ.
ಹಾಂ, ಮತ್ತೆ ಇಬ್ರನ್ನ ಕರ್ಕೊಂಡು ಹೋಗ್ತೀಯಾ? ಅವ್ರಿಗೆ ತೋರಿಸ್ತೀಯಾ, ನೀನು ತೋರ್ಸ್ಕೊಂತೀಯಾ?
ನಾನು ತೋರಿಸ್ತೀನಿ.
ನಾನು ತೋರಿಸ್ತೇನೆ.
ನೀನು ತೋರ್ಸ್ಕೊಂತೀಯಾ? ಸರಿ.
ಹ್ಞೂ
ಹ್ಞೂ ಹೇಳ್ಬೇಕಿದನ್ ಮತ್ತೆ.
ಹ್ಞೂ.